ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನನ್ನ ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಬಿದ್ರೆಯಿಂದ. ನಾವು ಅಯೋಧ್ಯೆ ರಾಮ ಮಾದರಿನ ನೂರೆಂಟು ಕಡೆ ಇಡಬೇಕು ಅಂತ ಹೇಳ್ಬಿಟ್ಟು ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿ ಇದು ಎಪ್ಪತ್ತೈದನೇ ಪ್ರದರ್ಶನ ರಾಜ್ಯಾದ್ಯಂತ. ಇಷ್ಟೋ ಜನ ಏಜ್ ಆಗಿರೋದು, ಒಂದು ಎಂಬತ್ತೈದು ತೊಂಬತ್ತು ವರ್ಷ ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟು ರಾಮನ ಅರಮನೆ ನೋಡ್ದಂಗೆ ಆಗುತ್ತೆ. ಅದರಿಂದ ನಾವು ಎಲ್ಲ ಕಡೆ ಪ್ರೆಸೆಂಟ್ ಮಾಡ್ತಾ ಬರ್ತಾ ಇದೀವಿ. ಅದೇ ರೀತಿಯಲ್ಲಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯ ವಂಶದವನು. ಸೂರ್ಯ ಯಾವ ಥರ ಎಲ್ಲರಿಗೂ ಬೆಳಕು ಕೊಡ್ತಾನೆ, ಅದೇ ರೀತಿ ಅದೇ ರೀತಿ ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕನ್ನೋ ಉದ್ದೇಶ ಇಟ್ಕೊಂಡು ಇನ್ನು ಪ್ರೆಸೆಂಟ್ ಮಾಡ್ತಾ ಬರ್ತಾ ಇದೀವಿ. ಅಯೋಧ್ಯೆಯಲ್ಲೂ ಸಹ ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ. ಅಂದ್ರೆ ground floor, first floor, second floor. ಇವಾಗ ಅಯೋಧ್ಯೆಗೆ ಹೋಗಿದ್ದಾರೆ ಎಲ್ಲರೂ ನೋಡ್ಕೊಂಡ್ ಬರ್ತಾರಲ್ಲ, ನೆಲ ಮಹಡಿ ಬಾಲರಾಮ ಪ್ರತಿಷ್ಠಾಪನೆ ಆಗಿದೆ. ಇವು ಯಾರ್ಯಾರು ನೋಡಿಲ್ಲ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿ. ಅಯೋಧ್ಯೆಯಲ್ಲಿ ಯಾವ ತರ ಬಾಲರಾಮ ಇದ್ದಾನೆ ಅದೇ ತರ ಬಾಲರಾಮ ಈ ಗರ್ಭಗುಡಿಲಿದೆ. ನಾನು ವಿವರಣೆ ಕೊಟ್ಟ ಆದ್ಮೇಲೆ ಕೊನೆಯಲ್ಲಿ ನೀವು ನೋಡ್ಕೊಂಡು ಹೋಗ್ಬೋದು. ಮತ್ತೆ ಬಾಲರಾಮ ಪ್ರತಿಷ್ಠಾಪನೆ ಆಗಿ ಆಗಿದೆ ಜನವರಿ ಇಪ್ಪತ್ತೆಂಟು ತಾರೀಕು. ಅದೇ ರೀತಿ ರಾಮನ ಒಂದು ಬಲಭಾಗ ಗಣಪತಿ, ಅದೇ ರೀತಿ ರಾಮನ ಒಂದು ಎಡ ಎಡಭಾಗ ದೇವಿನೂ ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಇದು ಭಜನಾ ಮಂದಿರ ಅಂತ ನೆಲ ಮಾಡಿ ಅಂತ ಕಾಣ್ತೀಯಲ್ಲ, ಇದು ಅಯೋಧ್ಯೆಯಲ್ಲಿ ಭಜನಾ ಮಂದಿರ ಅಂತ ಆಗುತ್ತೆ. ಅದೇ ರೀತಿಯಲ್ಲಿ ಮೊದಲನೇ ಮಹಡಿ, ಇವಾಗ ಮೇಲೆ ಬರ್ತೀವಿ ನೋಡಿ. ಮೊದಲನೇ ಮಹಡಿ ರಾಮನ ಆಸ್ಥಾನ ಅಂತ ಆಗುತ್ತೆ ಅಥವಾ ದರ್ಬಾರ್ ಅಂತೀವಿ. ಅಂದ್ರೆ ರಾಮ ಕೀಪ್ ಕ್ವೈಟ್, ರಾಮ ಕಲ್ಯಾಣ ಆದ್ಮೇಲೆ ಕಲ್ಯಾಣ ರಾಮನಾಗಿ ಸೀತಮ್ಮನ ಜೊತೆ ಮೇಲೆ ದರ್ಬಾರ್ ಮಾಡಕ್ ಬರ್ತಾನೆ. ಸೀತಾ ಸಮೇತ ಪಟ್ಟಾಭಿರಾಮ ಎಲ್ಲಪ್ಪ ಇರ್ತಾರೆ ಅಂದ್ರೆ ಮೊದಲನೇ ಮಡಿಲಿ ಬರ್ತಾರೆ ರಾಮ. ಮತ್ತೆ ಜೊತೆ ರಾಮನ ಪರಿವಾರವೂ ಇಲ್ಲೇ ಇರುತ್ತೆ. ಅದೇ ರೀತಿಯಲ್ಲಿ ರಾಮಾಯಣದಲ್ಲಿ ಏನೇನ್ ಘಟನೆಗಳು ನಡೆದಿರುತ್ತಲ್ಲ ಅದರ ಒಂದು ಸಂಪೂರ್ಣ ಚಿತ್ರಣ ಮತ್ತೆ ಮಾಹಿತಿ ನಮ್ಗೆ ಎಲ್ಲಪ್ಪ ಸಿಗುತ್ತೆ ಅಂದ್ರೆ ಮೊದಲನೇ ಮಾಡಿಲೆ ಸಿಗುತ್ತೆ. ಒಂದು ಸಂಪೂರ್ಣ ಒಂದು ರಾಮಾಯಣ ನೋಡಿಸುವ ಒಂದು ಅನುಭವನು ನಮ್ಗೆ ಮೊದಲನೇ ಮಾಡಿಲೆ ಆಗುತ್ತೆ. ಅದಕ್ಕೋಸ್ಕರ ಮೊದಲನೇ ಮಾಡಿಲೆ ದೇವ್ರು ಕಾಣ ಕಾಣ್ತಿದ್ಯಾ? ಒಂದ್ ಸ್ವಲ್ಪ ಮೇಲೆ ನೋಡಿದ್ರೆ ನಿಮ್ಗೆ ಪಟ್ಟಾಭಿರಾಮ ಕಾಣುತ್ತೆ, ಕಾಣ್ತಿದೆಯಲ್ಲ ಸೀತಾ ಸಮೇತ ಪಟ್ಟಾಭಿರಾಮ. ಅದೇ ರೀತಿಯಲ್ಲಿ ಪೂರ್ಣ ಪ್ರಮಾಣ ಕಂಪ್ಲೀಟ್ ಆದ್ಮೇಲೆ ಅಯೋಧ್ಯೆಗೆ ಹೋದಾಗ, ಕೇಳಿಸ್ಕೊಳ್ಳಿ ಹಂಗೆ, ಪೂರ್ಣ ಪ್ರಮಾಣ ಕಂಪ್ಲೀಟ್ ಆದ್ಮೇಲೆ ಅಯೋಧ್ಯೆಗೆ ಹೋದಾಗ ಇನ್ನೊಂದು ಟೂ ಇಯರ್ಸ್ ಬಿಟ್ಟು ಹೋದಾಗ ನೆಲ ಮಹಡಿಗೆ ಮತ್ತೆ ಒಂದನೇ ಮಾಡಿಗೆ ಮಾತ್ರನೇ ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಎರಡನೇ ಮಾಡಿಗೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಡೋ ಅಂದ್ರೆ ದೇವಸ್ಥಾನದ ಕೆಲಸ ಕಾರ್ಯ ಆಗಿರ್ಬೋದು, ಗೋಪುರಗಳು ಬಂದಿರ್ಬೋದು, ಅಥವಾ ಧ್ಯಾನ ಮಂದಿರ ಅಂತ ಹೇಳ್ತಾರೆ. ಒಟ್ಟಾರೆ ಸಾರ್ವಜನಿಕರಿಗೆ ಎರಡನೇ ಮಾಡಿಗೆ ಪ್ರವೇಶ ಇರಲ್ಲ. ಟೋಟಲ್ ಮುನ್ನೂರ ತೊಂಬತ್ತೆರಡು ಕಂಬಗಳು ಬರುತ್ತೆ. ನೆಲ ಮಾಡಿ ನೂರ ಅರವತ್ತು ಕಂಬ ಬರುತ್ತೆ, ಒಂದನೇ ಮಾಡಿ ನೂರ ಮೂವತ್ತೆರಡು ಕಂಬ, ಅದೇ ರೀತಿ ಎರಡನೇ ಮಾಡಿ ಸುಮಾರು ಎಪ್ಪತ್ನಾಲ್ಕರಿಂದ ನೂರು ಕಂಬ ಬರುತ್ತೆ. ಅದರಲ್ಲಿ ಆರು ಡಜನ್ ಪಿಲ್ಲರ್ ಪಿಲ್ಲರಿಗೆ ಮಾತ್ರ ದೇವ್ರುಗಳನ್ನ ಕೆತ್ತನೆ ಮಾಡ್ತಾರೆ. ಇವಾಗ ಈ ಫ್ರಂಟ್ ಅಲ್ಲಿ ಏನ್ ಪಿಲ್ಲರ್ ನೋಡ್ತಿದ್ರಲ್ಲ, ಈ ಪಿಲ್ಲರ್ ಸ್ಟ್ರೈಟ್ ಆಗಿ ದೇವ್ರುಗಳನ್ನ ಕೆತ್ತನೆ ಮಾಡಿದ್ದಾರೆ. ಅಂದ್ರೆ ಪಿಲ್ಲರ್ಗೆ ದೇವ್ರುಗಳನ್ನ ಕೆತ್ತನೆ ಮಾಡಿದ್ದಾರೆ. ಒಂದೊಂದು ಪಿಲ್ಲರ್ ಸುಮಾರು ಹದಿನಾರು ದೇವ್ರುಗಳು ಬರ್ತಾ ಇದೆ. ಅದೇ ರೀತಿ ದೇವಸ್ಥಾನದ ಗೋಪುರದ ಹೈಟ್ ಬಂದ್ಬಿಟ್ಟು ನೂರ ಅರವತ್ತೊಂದು ಅಡಿ ಎತ್ತರ ಇದೆ. ಉದ್ದ ಬಂದ್ಬಿಟ್ಟು ಮುನ್ನೂರ ಎಂಬತ್ತಡಿ ಉದ್ದ ಇದೆ. ಅಗಲ ಬಂದ್ಬಿಟ್ಟು ಇನ್ನೂರ ಐವತ್ತಡಿ ಅಗಲ ಇದೆ. ಇದು ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ. ಅದೇ ರೀತಿ ದೇವಸ್ಥಾನದ ಟೋಟಲ್ ವಿಸ್ತೀರ್ಣ ಎಷ್ಟಪ್ಪ ಇದೆ ಅಂದ್ರೆ ಎಪ್ಪತ್ತು ಎಕರೆಕ್ಕಿಂತ ಜಾಸ್ತಿ ಇದೆ ವಿಸ್ತೀರ್ಣ.
ನಮ್ಮ ಅಯೋಧ್ಯೆ ರಾಮ ಮಂದಿರ ಆಗ್ತಿರೋದು two point seven seven hectare ಅಂದ್ರೆ ಸುಮಾರು ಎರಡು ಮುಕ್ಕಾಲು ಹೆಕ್ಟೇರ್ ಅಯೋಧ್ಯೆ ರಾಮ ಮಂದಿರ ಆಗ್ತಾ ಇದೆ. ಅದೇ ರೀತಿ ಒಂದು ರೌಂಡ್ ಅಯೋಧ್ಯೆ ರಾಮ ಮಂದಿರ ಪ್ರದಕ್ಷಿಣೆ ಬರಬೇಕು ಅಂದ್ರೆ ಸುಮಾರು ಏಳ್ನೂರ ಐವತ್ತು ಮೀಟರ್ ಅಂದ್ರೆ ಸುಮಾರು ಮುಕ್ಕಾಲು ಕಿಲೋಮೀಟರ್ ಬೇಕು ಪ್ರದಕ್ಷಿಣೆ ಬರಬೇಕು ಅಂದ್ರೆ. ನಾವು ಪ್ರದಕ್ಷಿಣೆ ಮಾಡೋ ಜಾಗಗಳಲ್ಲಿ ಋಷಿ ಮುನಿಗಳು ಮತ್ತೆ ಪಾತ್ರಧಾರಿಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ವಾಲ್ಮೀಕಿ ಆಗಿರ್ಬೋದು, ವಶಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದ ರಾಜ ಮತ್ತೆ ದೇವಿ ಅಹಲ್ಯನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ರೀತಿ ದೇವರುಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಗಣಪತಿ ರೆಡ್ಡಿ ಪ್ರತಿಷ್ಠಾಪನೆ ಆಗಿದ್ದಾನೆ, ಹನುಮಂತ ದೇವರಾಗಿರ್ಬೋದು, ವಿಷ್ಣು ದೇವರಾಗಿರ್ಬೋದು, ಶಿವ ಆಗಿರ್ಬೋದು, ಮಾತೆ ಭಗವತಿಯಮ್ಮನವರಾಗಿರ್ಬೋದು, ಮತ್ತೆ ಸೂರ್ಯ ದೇವ, ಸೂರ್ಯವಂಶದನೇ ರಾಮರಿಂದ ಸೂರ್ಯ ದೇವನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಒಂದು ಸೂರ್ಯನ ಒಂದು ಕಿರಣ ಬಾಲರಾಮನ ಸ್ಪರ್ಶ ಮಾಡ್ಕೊಂಡು ಹೋಗೋ ರೀತಿಯಲ್ಲೂ ಸಹ ಮಾಡಿದ್ದಾರೆ. ಈಗ ಮೊದಲನೇ ಮಾಡಿ ತನಕ ಮಾತ್ರ ಕಂಪ್ಲೀಟ್ ಆಗಿದೆ. ಇನ್ನ ಪೂರ್ಣಗೊಳ್ಳೋದಕ್ಕೆ ಒಂದರಿಂದ ಒಂದು ವರ್ಷ ಆಗುತ್ತೆ. ಇಷ್ಟೊತ್ತು ಕೇಳೋದಕ್ಕೆ ಶಿವಮಾತ ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.